ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ನಿಮಗೆಲ್ಲರಿಗೂ ಸ್ವಾಗತ. ಜನವರಿ 31 ಇರುವಂತಹ ಶನಿ ತ್ರಯೋದಶಿ ಬಗ್ಗೆ ಈ ವಿಡಿಯೋ. ಸ್ನೇಹಿತರೆ, ಹಿಂದೂ ಪಂಚಾಂಗದ ಪ್ರಕಾರ ಶನಿ ತ್ರಯೋದಶಿಗೆ ಬಹಳ ಪ್ರಾಮುಖ್ಯತೆ ಇದೆ. ಶನಿದೇವರು ನಮ್ಮ ಕರ್ಮಗಳಿಗನುಗುಣವಾಗಿ ಫಲಗಳನ್ನು ನೀಡುವ ಗ್ರಹ. ಈ ದಿನ ಶನಿದೇವರಿಗೆ ಮಾಡುವ ಚಿಕ್ಕ ಪೂಜೆ ಕೂಡ ದೊಡ್ಡ ಫಲಗಳನ್ನು ನೀಡುತ್ತೆ ಅಂತ ಪಂಡಿತರು ಹೇಳ್ತಾರೆ. ಎಷ್ಟೋ ಜನ ಶನಿ ದೋಷಗಳಿಂದ, ಶನಿ ಸಾಡೆ ಸಾತಿಯಿಂದ, ಅರ್ಧಾಷ್ಟಮ ಶನಿಯಿಂದ, ಶನಿ ಪೀಡೆಯಿಂದ, ಈ ಎಲ್ಲ ತೊಂದರೆಗಳಿಂದ, ಈ ಎಲ್ಲ ದೋಷಗಳಿಂದ ಆರೋಗ್ಯ, ವಿವಾಹ, ಸಂತಾನ, ದಾಂಪತ್ಯ ಜೀವನ ಮುಂತಾದವುಗಳಲ್ಲಿ ಆರೋಗ್ಯ, ವಿವಾಹ, ಸಂತಾನ, ದಾಂಪತ್ಯ ಜೀವನ ಮುಂತಾದವುಗಳಲ್ಲಿ ಹಲವಾರು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಈ ಶನಿ ತ್ರಯೋದಶಿಯಂದು ಕೆಲವು ನಿಯಮಗಳನ್ನು ಅನುಸರಿಸಿದ್ರೆ ಈ ದೋಷಗಳಿಂದ ಪರಿಹಾರ ಸಿಗುತ್ತೆ, ಶನಿ ಪೀಡೆಗಳು ಪರಿಹಾರ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹಾಗಾದರೆ ಬನ್ನಿ ಈ ಶನಿ ತ್ರಯೋದಶಿಯ ಮಹತ್ವ ಮತ್ತು ಅನುಸರಿಸಬೇಕಾದಂತಹ ನಿಯಮಗಳನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಶನಿ ತ್ರಯೋದಶಿ ಶನಿವಾರ ಬಂದರೆ ಆ ದಿನವನ್ನು ಶನಿ ತ್ರಯೋದಶಿ ಅಂತ ಕರಿತೀವಿ. ಶನಿವಾರ ಶ್ರೀ ಮಹಾವಿಷ್ಣುವಿಗೆ ಪ್ರೀತಿಪಾತ್ರವಾದ ದಿನ. ಹಾಗೆಯೇ ತ್ರಯೋದಶಿ ದಿನ ಪರಮೇಶ್ವರನಿಗೆ ಕೂಡ ಇಷ್ಟವಾದ ದಿನ. ಶನಿ ಭಗವಾನರು ಹುಟ್ಟಿರೋದು ಕೂಡ ತ್ರಯೋದಶಿ ತಿಥಿಯಂದೇ. ಆದ್ದರಿಂದ ಈ ಶನಿ ತ್ರಯೋದಶಿ ಶನಿವಾರ ಬಂದರೆ ಶಿವಕೇಶವರಿಬ್ಬರಿಗೂ ಅತ್ಯಂತ ಪ್ರೀತಿಪಾತ್ರವಾದ ದಿನ ಇದಾಗಿದೆ. ಈ ಸುದಿನ 2026 ವಿಶ್ವಾವಸುನಾಮ ಸಂವತ್ಸರದಲ್ಲಿ ಈ ತ್ರಯೋದಶಿ ತಿಥಿ ಜನವರಿ 30 ಶುಕ್ರವಾರ ಬೆಳಗ್ಗೆ 11:09 ಪ್ರಾರಂಭವಾಗಿ ಜನವರಿ 31 ಶನಿವಾರ ಬೆಳಗ್ಗೆ 8:26 ಅಂತ್ಯವಾಗುತ್ತೆ. ಸೂರ್ಯೋದಯ ಸಮಯ ಜನವರಿ 31 ಶನಿವಾರ ಇರೋದ್ರಿಂದ ಶನಿ ತ್ರಯೋದಶಿಯನ್ನು ಜನವರಿ 31 ಶನಿವಾರ ಆಚರಿಸ್ಕೋಬೇಕಾಗತ್ತೆ. ಸ್ನೇಹಿತರೆ, ಯಾವುದೇ ಪೂಜೆಗೆ ಭಕ್ತಿ ಬಹಳ ಮುಖ್ಯ. ಭಕ್ತಿಯಿಂದ ಮಾಡುವ ಚಿಕ್ಕ ಪೂಜೆಗೂ ಅಪಾರವಾದ ದೊಡ್ಡ ಶುಭ ಫಲಗಳಿರುತ್ತೆ. ಶನಿ ತ್ರಯೋದಶಿ ಎಂದು ಶನಿದೇವರನ್ನು ಪೂಜಿಸಿದರೆ ಶನಿಗೆ ಸಂಬಂಧಿಸಿದ ಎಲ್ಲ ದೋಷಗಳು ಪರಿಹಾರ ಆಗ್ತವೆ, ಶನಿ ಪೀಡೆಗಳು ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇದೆ. ಜಾತಕ ಪರವಾಗಿ ಇರುವಂತಹ ಶನಿ ದೋಷಗಳೂ ನಿವಾರಣೆಯಾಗ್ತವೆ. ನಿಮ್ಮಲ್ಲಿ ಯಾರಿಗಾದರೂ ಶನಿ ದೋಷ ಇದ್ದು ಶನಿ ಸಾಡೆ ಸತಿ ನಡೀತಾ ಇದ್ದರೆ ನೀವು ಈ ಶನಿ ತ್ರಯೋದಶಿ ಎಂದು ಶನಿದೇವರ ಆಲಯಕ್ಕೆ ಹೋಗಿ ನವಗ್ರಹಗಳನ್ನು ಪೂಜೆ ಮಾಡಿಕೊಳ್ಳಿ ಮತ್ತು ಶನಿದೇವರ ವಿಗ್ರಹಕ್ಕೆ ಎಳ್ಳೆಣ್ಣೆಯಿಂದ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಶನಿದೇವರ ದೇವಾಲಯದಲ್ಲಿ ಎಳ್ಳು ಬತ್ತಿಗಳನ್ನು ಹಚ್ಬೋದು. ಅಂದರೆ ಕಪ್ಪು ಬಟ್ಟೆಯಲ್ಲಿ ಎಳ್ಳನ್ನು ಹಾಕಿ ಸುತ್ತಿ ಈ ದೀಪಗಳನ್ನು ಹಚ್ಚಿದ್ರೆ ದೋಷ ಪರಿಹಾರ ಆಗುತ್ತೆ. ಮತ್ತು ಶನಿದೇವರಿಗೆ ನೀಲಿ ಬಣ್ಣದ ಹೂಗಳು ಇಷ್ಟ ಆಗಿರೋದ್ರಿಂದ ನೀಲಿ ಬಣ್ಣದ ಹೂಗಳನ್ನು ಪೂಜೆಗೆ ಕೊಡಿ.
ಮತ್ತು ಎಳ್ಳು ಮತ್ತು ಬೆಲ್ಲವನ್ನು ಶನಿದೇವರಿಗೆ ನೈವೇದ್ಯವಾಗಿ ಕೊಡಬೇಕು. ಹೀಗೆ ಶನಿದೇವರ ಆಲಯಕ್ಕೆ ಹೋಗಿ ಶನಿದೇವರನ್ನು ಪ್ರಾರ್ಥಿಸಿ ಬನ್ನಿ. ನಂತರ ಶನಿವಾರ ಲಕ್ಷ್ಮೀನಾರಾಯಣರು ಅರಳಿ ಮರದಲ್ಲಿರ್ತಾರೆ ಅಂತ ಪುರಾಣಗಳು ಹೇಳ್ತವೆ ಸ್ನೇಹಿತರೆ. ಆದ್ದರಿಂದ ಶನಿ ತ್ರಯೋದಶಿ ದಿನ ಅರಳಿ ಮರದ ಪ್ರದಕ್ಷಿಣೆ ಬಹಳ ಶ್ರೇಷ್ಠ. ಅರಳಿ ಮರದ ಮುಂದೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ 11 ಪ್ರದಕ್ಷಿಣೆ ಹಾಕಿ ಬಂದರೆ ಶನಿ ಪ್ರಭಾವ ಕಡಿಮೆ ಆಗಿ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಸಂಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಂತರ ನೀವು ಶಿವಾಭಿಷೇಕ ಮಾಡಿಸಿದ್ರೆ, ನಿಮಗೆ ಸಾಧ್ಯವಾದರೆ ಶಿವನಿಗೆ ರುದ್ರಾಭಿಷೇಕ ಮಾಡಿಸಿದ್ರೆ ಶನಿ ಪೀಡೆಗಳಿಂದ ಬಹಳ ಬೇಗ ಆಚೆ ಬರಬಹುದು. ಶನಿ ಪ್ರಭಾವ ಕಡಿಮೆಯಾಗಿ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಸಂಕಷ್ಟಗಳೆಲ್ಲ ತೊಲಗಿ ಹೋಗ್ತವೆ. ಇನ್ನು ದಾನದ ವಿಷಯಕ್ಕೆ ಬಂದರೆ ಕಪ್ಪು ಎಳ್ಳು ಮತ್ತು ಕಬ್ಬಿಣದ ವಸ್ತುಗಳನ್ನು, ಹೆಸರುಬೇಳೆಯನ್ನು, ಇವುಗಳನ್ನೆಲ್ಲವನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಬ್ರಾಹ್ಮಣರಿಗೆ ದಾನ ಮಾಡಿದ್ರೆ ನಿಮಗೆ ಶನಿ ದೋಷಗಳು ಪರಿಹಾರ ಆಗುತ್ತೆ. ಇದೆಲ್ಲ ದೇವಸ್ಥಾನಕ್ಕೆ ಹೋಗಿ ಇದೆಲ್ಲ ಮಾಡೋಕ್ಕೆ ಆಗಲ್ಲ ಅನ್ನೋರು ಶನಿ ದೀಪವನ್ನು ಮನೆಯಲ್ಲಿ ಹಚ್ಕೋಬೇಕು. ಶನಿ ದೇವರಿಗೆ ಪಶ್ಚಿಮ ದಿಕ್ಕಂದರೆ ಬಹಳ ಇಷ್ಟ. ಪಶ್ಚಿಮ ದಿಕ್ಕಿನಲ್ಲಿ 2 ದೀಪಗಳನ್ನು ತಗೋಬೇಕು ನೀವು. ಒಂದು ದೀಪದೊಳಕ್ಕೆ ಒಂದು ದೀಪವನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಎಳ್ಳೆ ಎಣ್ಣೆಯನ್ನು ಹಾಕಿ ನಿಮ್ಮ ಮನೆಯ ಪಶ್ಚಿಮ ಭಾಗದಲ್ಲಿ ಇಟ್ಟು ದೀಪವನ್ನು ಹಚ್ಚು. ಪಶ್ಚಿಮಕ್ಕೆ ದೀಪ ಉರಿಯುವಂತೆ 8 ಬತ್ತಿಗಳನ್ನು ಹಾಕಿ ಹಚ್ಚಬೇಕು. ಸ್ವಾಮಿಗೆ ಇಷ್ಟವಾದ ಸಂಖ್ಯೆ 8. ಆದ್ದರಿಂದ ಶನಿದೇವರಿಗೆ 8 ಬತ್ತಿಗಳನ್ನು ಹಾಕಿ ಹಚ್ಕೋಬೇಕು. ನಂತರ ನಿಮ್ಮ ಮನೆಯಲ್ಲಿ ಶಿವನ ವಿಗ್ರಹ ಇದ್ದರೆ ಅಥವಾ ಶಿವಲಿಂಗ ಇದ್ದರೆ ಅದಕ್ಕೆ ಅಭಿಷೇಕವನ್ನು ಮಾಡ್ಕೋಬೇಕು. ಅಭಿಷೇಕ ಮಾಡುವಂತಹ ನೀರಿನೊಳಕ್ಕೆ ಎಳ್ಳನ್ನು ಹಾಕ್ಕೊಂಡು ಅಭಿಷೇಕ ಮಾಡಿಕೊಂಡ್ರೆ ಬಹಳ ಅಪಾರವಾದ ಉತ್ತಮ ಫಲಗಳನ್ನು ನೀಡುತ್ತೆ. ಶನಿ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಪರಮೇಶ್ವರ ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಗಣಪತಿ ತರ್ಪಣ ಪ್ರಿಯ, ಸೂರ್ಯ ನಮಸ್ಕಾರ ಪ್ರಿಯ, ಹಾಗೆಯೇ ಶನಿದೇವರು ಸ್ತೋತ್ರ ಪ್ರಿಯ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ನೀವು ಶನಿದೇವರಿಗೆ ಶನಿ ತ್ರಯೋದಶಿ ಎಂದು ಎಷ್ಟು ಪೂಜೆ ಮಾಡಿದರೂ, ಎಷ್ಟು ಎಳ್ಳಿ ದೀಪ ಹಚ್ಚಿದ್ರು, ಎಷ್ಟು ಎಳ್ಳೆಣ್ಣೆ ಹಾಕಿದ್ರು, ಎಷ್ಟು ದಾನ ಮಾಡಿದ್ರು, ಅದೆಲ್ಲಕ್ಕಿಂತ ಶನಿದೇವರಿಗೆ ಶನಿ ಸ್ತೋತ್ರಗಳನ್ನು ಓದಿದ್ರೆ ಬಹಳ ಬೇಗ ಶನಿ ದೇವರ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತ ನಂಬಿಕೆ. ಈ ಶನಿ ತ್ರಯೋದಶಿಯಂದು ನೀವು ದಶರಥ ಶನಿ ಸ್ತೋತ್ರ ಇದೆ, ಇದು ಬಹಳ ಪವರ್ಫುಲ್ ಮಂತ್ರ ಶನಿದೇವರಿಗೆ. ಆದಷ್ಟು ಇದನ್ನು ಓದ್ಕೊಳ್ಳಿ. ದಶರಥ ಶನಿ ಸ್ತೋತ್ರ ಅಂತ ಗೂಗಲಲ್ಲಿ ಯೂಟ್ಯೂಬಲ್ಲಿ ಹೊಡೆದ್ರೆ ಬರುತ್ತೆ ಸ್ನೇಹಿತರೆ, ಪಠಿಸಿ ಈ ದಿನ. ಓದ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಆ ಚಾಂಟಿಂಗನ್ನಾದರೂ ಕೇಳಿಸ್ಕೊಳ್ರಿ. ಇದು ಆಗಲಿಲ್ಲ ಅಂದರೆ ಬಹಳ ಸುಲಭವಾದ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಅಂತ 108 ಬಾರಿ ಪಠಿಸಿ. ಇನ್ನೊಂದು ಶನಿ ಬೀಜ ಮಂತ್ರ ಇದೆ. ಇನ್ನೊಂದು ಶನಿ ಬೀಜ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೋಂ ಸಂ ಶನೈಶ್ಚರಾಯ ನಮಃ. ಇನ್ನೊಂದು ಶನಿ ಸ್ತುತಿ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೂರ್ಯಾಸ್ತದ ಸಮಯದಲ್ಲಿ ಮನೆಯಲ್ಲಿ ಪಶ್ಚಿಮಕ್ಕೆ ಮುಖ ಮಾಡಿ 108 ಬಾರಿ ಈ ಯಾವುದೇ ಮಂತ್ರವನ್ನು ಜಪಿಸುವುದು ಉತ್ತಮ. ಮಂತ್ರಗಳಲ್ಲಿ ಯಾವುದಾದ್ರೂ ಒಂದನ್ನು ಈ ರೀತಿ 108 ಬಾರಿ ಜಪಿಸಿದರೆ ನಿಮಗಿರುವ ಶನಿ ದೋಷಗಳು ಬಹಳ ಬೇಗ ಪರಿಹಾರ ಆಗ್ತವೆ. ಸ್ನೇಹಿತರೆ, ಈ ದಿನ ನೀವು ಆಂಜನೇಯ ಸ್ವಾಮಿಯನ್ನು ಪೂಜಿಸ್ಕೊಂಡ್ರು ಶನಿ ದೋಷಗಳು ಕಡಿಮೆ ಆಗುತ್ತೆ. ಮತ್ತು ಶನಿದೇವರ ವಾಹನವಾದ ಕಾಗೆಗಳಿಗೆ ಆಹಾರವನ್ನು ನೀಡಬೇಕು. ಹೀಗೆ ಕಾಗೆಗೆ ನೈವೇದ್ಯವನ್ನಿಟ್ಟರೆ ನಿಮಗೆ ಶನಿ ದೋಷಗಳು ಪರಿಹಾರ ಆಗೋದೇ ಅಲ್ದಿರ ಪಿತೃದೇವತೆಗಳ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಪಂಡಿತರು ಹೇಳ್ತಾರೆ. ಸ್ನೇಹಿತರೆ, ಇನ್ನೊಂದು ವಿಷಯ, ನೀವು ಜನವರಿ 31ನೇ ತಾರೀಕು ಶನೇಶ್ವರ ದೇವಾಲಯಕ್ಕೆ ಹೋಗಿ ಇವೆಲ್ಲ ಮಾಡ್ಕೊಂಡು ಬಂದ್ರೂ ನಂತರ ನೀವು ಕೈಕಾಲು ಮುಖವನ್ನು ತೊಳೆದು ತಲೆ ಮೇಲೆ ನೀರನ್ನು ಸಿಂಪರಿಸ್ಕೊಂಡೇ ಈಶ್ವರನ ಮತ್ತು ವಿಷ್ಣುವಿನ ಆಲಯಕ್ಕೆ ಹೋಗಬೇಕು, ಮರಿಬೇಡಿ. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗಾದರೂ ಅನುಕೂಲ ಆಗುತ್ತೆ ನಿಮ್ಮ ಫ್ರೆಂಡ್ಸ್ಗೋ ರಿಲೇಟಿವ್ಸ್ಗೋ ಅಂದರೆ ಶೇರ್ ಮಾಡಿ.